ಮೆಟ್ರಿಕ್ ಮೇಳವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷವೂ ಕೂಡ ಇದೇ ರೀತಿಯಲ್ಲಿ ಮೆಟ್ರಿಕ್ ಮೇಳವನ್ನು ಹಮ್ಮಿಕೊಂಡಿದ್ದು, ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿರುತ್ತೇವೆ. ಹಾಗೆ ಅದೇ ರೀತಿಯಲ್ಲಿ ಇಂದು ಕೂಡ ಈ ಒಂದು ಮೆಟ್ರಿಕ್ ಮೇಳವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವು ಶುಭವಾಗಲಿ ಅಂತ ಆಶಿಸುತ್ತಾ, ಇಂದಿನ ಈ 34 ನೆಕ್ಕಿಲಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಯುತ ಶ್ರೀಮತಿ ಸುಜಾತಾ ಮೇಡಮ್ ಇವರಿಗೆ ಎಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ನಮ್ಮೊಂದಿಗಿದ್ದಾರೆ ನಮ್ಮ SDMC ಅಧ್ಯಕ್ಷರಾದ ಶ್ರೀಯುತ ರಾಜೀವ ನಾಯ್ಕ ಇವರು. ಇವರು ಅಜೀಜ್ ಹಾಗೂ ಇಸಾಕ್, ಇನ್ನು ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಬಂದು ಬಹಳ ಸಹಕಾರವನ್ನು ನೀಡಿರ್ತೀರಿ. ಸರ್ವರಿಗೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ರಿಬ್ಬನ್ ಕಟ್ ಮಾಡುವುದರ ಮೂಲಕ ನಮ್ಮ ಪಂಚಾಯತಿನ ಅಧ್ಯಕ್ಷರು ಚಾಲನೆಯನ್ನ ನೀಡಿ ಶುಭ ಹಾರೈಸಬೇಕಾಗಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಜೋರು ಚಪ್ಪಾಳೆ ಕೊಡಿ. ರಿಬ್ಬನ್ ಕಟ್ ಮಾಡುವುದರ ಮೂಲಕ ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಮೇಡಮ್, ತಮ್ಮಿಂದ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಗಳು.
ನಮ್ಮ ಇವತ್ತಿನ ಈ ಮೆಟ್ರಿಕ್ ಮೇಳದ ಈ ಒಂದು ಕಾರ್ಯಕ್ರಮದ ನಮ್ಮ ಮುಖ್ಯೋಪಾಧ್ಯಾಯರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು SDMC ಅಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರುಗಳೇ ಹಾಗೂ ನಮ್ಮ ಮುಂಭಾಗದಲ್ಲಿ ನಿಂತಿರುವಂತಹ ನಮ್ಮ ಪುಟಾಣಿ ಮಕ್ಕಳೇ ಮತ್ತು ಎಲ್ಲ ಮಕ್ಕಳ ಪೋಷಕರೇ, ಇವತ್ತು ಭಾರಿ ಚಂದದ ಒಂದು ನಮ್ಮ ಮೆಟ್ರಿಕ್ ಮೇಳ ನಡೀತಾ ಉಂಟು, ನಡೆಯಲಿಕ್ಕೆ ಇದೆ. ಹೋದ ಸರ್ತಿ ಕೂಡ ಈ ಒಂದು ಮೆಟ್ರಿಕ್ ಮೇಳದಲ್ಲಿ ತುಂಬ ಮಕ್ಕಳು ಅವರವರ ಮನೆಯಲ್ಲಿ ಮಾಡಿದಂತಹ ತರಕಾರಿಗಳು ಎಲ್ಲವನ್ನು, ತರಕಾರಿಗಳು, ದಿನನಿತ್ಯದ ಏನಾದರೂ ದಿನಸಿ ಸಾಮಾನುಗಳನ್ನು ಎಲ್ಲ ತಂದು ಇಲ್ಲಿ ಮಾರಾಟ ಮಾಡಿ ಮಕ್ಕಳು ಒಳ್ಳೆ ಒಂದು ಹೆಸರನ್ನು ನಮ್ಮ ಒಂದು ಗ್ರಾಮದಲ್ಲಿ ತಂದಿದ್ದಾರೆ. ಹಾಗೆ ಈ ಸಲ ಕೂಡ ಮಕ್ಕಳು ಅವರವರಿಗೆ ಇಷ್ಟ ಇದ್ದಂಥದ್ದನ್ನು ಅವರ ಪೋಷಕರು ಕೂಡ ಅವರಿಗೆ ಸಪೋರ್ಟಾಗಿ ನಿಂತು ಇವತ್ತು ಎಲ್ಲ ನಮ್ಮ ಈ ಮಾಡಿದಂತಹ ತರಕಾರಿಗಳಾಗಲಿ ಅಥವಾ ಜ್ಯೂಸ್ಗಳಾಗಲಿ ಅಥವಾ ಕೆಲವು ಆಟೋಟ ಸ್ಪರ್ಧೆಗಳನ್ನು ಕೂಡ ಇಟ್ಟಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ ನನಗೆ ಅವಕಾಶಕ್ಕಾಗಿ ಧನ್ಯವಾದಗಳು.
ನೀಡಿ ಶುಭ ಹಾರೈಸಿದ ಮೇಡಮ್ ತಮಗೆ ಸರ್ವರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಇಂದಿನ ಕಾರ್ಯಕ್ರಮವು ಯಶಸ್ವಿಯಾಗು ಸಾಗಲು ಕಾರಣಕರ್ತರಾಗಿರುವಂತಹ ಸರ್ವರನ್ನು ಕೂಡ ಸ್ಮರಿಸಲಿದ್ದಾರೆ ನಮ್ಮ ಶಾಲಾ ಹಿರಿಯ ಶಿಕ್ಷಕಿಯಾದ ಶ್ರೀಮತಿ ಪದ್ಮಾ ಮೇಡಮ್ ಇವರು.
ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತಹ 34 ನೆಕ್ಕಿಲಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಸುಜಾತಾ ರೈ ಮೇಡಮ್ ರವರಿಗೆ ಶಾಲೆಯ ಸರ್ವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮೊಂದಿಗೆ ಇಂತಹ ಸಂತಸ ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿದ್ದಾರೆ ನಮ್ಮ ಶಾಲೆ SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಅವರಿಗೂ ಕೂಡ ಶಾಲೆಯ ಸರ್ವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮೊಂದಿಗೆ ನಮ್ಮ ಶಾಲೆಯ ಮುಖ್ಯ ಗುರುಗಳು, ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳು ಹಾಗೂ ಎಲ್ಲ ನನ್ನ ಪೋಷಕ ವರ್ಗದವರು ಸಹ ನಮ್ಮೊಂದಿಗಿದ್ದೀರಿ. ನಿಮಗೂ ಕೂಡ ಶಾಲೆಯ ಸರ್ವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನನ್ನ ನೆಚ್ಚಿನ ಎಲ್ಲ ಆತ್ಮೀಯ ಪೋಷಕರು ಹಾಗೂ ನನ್ನ ಎಲ್ಲ ಮುದ್ದು ಪುಟಾಣಿಗಳು ಸಹ ನಮ್ಮೊಂದಿಗೆ ನೀವು ಬಹಳ ಸಹಕಾರವನ್ನು ನೀಡ್ತಾ ಬಂದಿರುವಿರಿ. ನಿಮಗೂ ಕೂಡ ಶಾಲೆಯ ಸರ್ವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಕರ್ತರಾದಂತಹ ಎಲ್ಲ ಪರೋಕ್ಷವಾಗಿ ಅಪರೋಕ್ಷವಾಗಿ ಕಾರಣಕರ್ತ ಎಲ್ಲರಿಗೂ ಸರ್ವರಿಗೂ ಶಾಲೆಯ ಸರ್ವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಹಾಗೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಈ ಸಲ ನಾವು ಮೆಟ್ರಿಕ್ ಮೇಳದಲ್ಲಿ ಒಂದು ವಿಶೇಷ ಒಂದು ಆಕರ್ಷಣೆಯನ್ನು ಇಟ್ಟಿದ್ದೇವೆ. ಅಲ್ಲಿ ಗ್ರೌಂಡಿನ ಮಧ್ಯದಲ್ಲಿದೆ. ಅದರಲ್ಲಿ ಕೆಲವು ವಾಕ್ಯಗಳನ್ನು ಬರೆದಿದ್ದೇವೆ. ಅದನ್ನು ಒಮ್ಮೆ ಓದಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಅಲ್ಲಿ ವ್ಯಕ್ತಪಡಿಸ್ಬೋದು. ಹಾಗೆ ಅದರ ಕೆಳಗಡೆ ಇನ್ನೊಂದು ಕೂಡ ವಾಕ್ಯ ಇದೆ, ಅದನ್ನು ಕೂಡ ಓದ್ಬೋದು. ಯಾವುದು ಕಡ್ಡಾಯ ಇಲ್ಲ ಅಂತೇಳಿ. ನಿಮ್ಮ ಈ ಮೆಟ್ರಿಕ್ ಮೇಳದಲ್ಲಿ ಏನು ನೀವು ಖರ್ಚು ಮಾಡಿ ಮಾರಿದ ಹಣದಲ್ಲಿ ಏನು ಲಾಭ ಬಂದಿದ ಅದರಲ್ಲಿ ಸ್ವಲ್ಪ ಭಾಗವನ್ನು ಶಾಲೆಗಾಗಿ, ಯಾರು ಎಷ್ಟು ಕೊಟ್ಟಿದ್ದಾರೆ ಅಂತ ಯಾರಲ್ಲಿ ಏನೂ ಕೇಳುವುದಿಲ್ಲ. ನಿಮ್ಮ ಮನಸ್ಸಿನಿಂದ ಶಾಲೆಗೆ ಎಷ್ಟು ಕೊಡ್ಬೋದು ಅಂತ ಅನಿಸ್ತದ ಅದನ್ನು ನಾವು ಅಲ್ಲಿ ಒಂದು ಪೆಟ್ಟಿಗೆ ಇಟ್ಟಿದ್ದೇವೆ, ಅದರಲ್ಲಿ ಹಾಕ್ಬೋದು. ಅದರಲ್ಲಿ ಕೆಲವು ಪದಗಳನ್ನು ಕೂಡ ಬರೆದಿದ್ದೇವೆ, ಅದನ್ನು ಓದಿ ನಿಮ್ಮ ಇಷ್ಟದಲ್ಲಿ ನಿಮ್ಮ ಶಾಲೆಗೆ ನೀವು ಎಷ್ಟು ಕೊಡ್ತೀರಾ ಅಷ್ಟನ್ನು ಹಾಕ್ಬೋದು. ಇದು ಯಾವುದು ಕಡ್ಡಾಯ ಅಲ್ಲ.
ಈ ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದರ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ ಹಾಗೂ ಪಂಚಾಯತಿನ ಅಧ್ಯಕ್ಷರೇ, ನಮ್ಮ ಶಾಲಾ HM ರವರೇ ಹಾಗೂ ಎಲ್ಲ ನಮ್ಮ ಟೀಚರ್ಸ್ಗಳೇ ಹಾಗೂ ಎಲ್ಲ ಪೋಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಮೆಟ್ರಿಕ್ ಮೇಳ ಇದು ಎರಡನೇ ವರ್ಷ ಮಾಡುವಂಥದ್ದು ಕಾಣ್ತದೆ. ಬಹಳ ಅತ್ಯುತ್ತಮವಾಗಿ, ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇದೊಂದು ಮಕ್ಕಳಿಗೆ ಒಂದು ಕಲಿಯುವಂತಾಗಲಿಕ್ಕೆ, ಯಾವ ರೀತಿ ತಾವು ಕಲಿಬೇಕು, ಯಾವುದನ್ನು ಎಲ್ಲ ತಾವು ಪರ್ಚೇಸ್ ಮಾಡುವ ಒಂದು ವಿಧಾನವನ್ನು ಕೂಡ ಕಲಿಸುವಂಥ ಒಂದು ವ್ಯವಸ್ಥೆಯಾಗಿದೆ ಈ ಮೆಟ್ರಿಕ್ ಮೇಳ. ಬಹಳ ಅಚ್ಚುಕಟ್ಟಾಗಿ ಇಲ್ಲೆಲ್ಲ ರೂಪಿಸಿದ್ದಾರೆ. ವಿವಿಧ ಬಗೆಯ ತಿಂಡಿಗಳಿದೆ, ತರಕಾರಿಗಳಿದೆ, ಸೊಪ್ಪುಗಳಿದೆ, ಎಲ್ಲ ಐಟಮ್ಗಳಲ್ಲಿ ಇದೆ. ಇದು ಒಂದು ರೀತಿಯ ಮಕ್ಕಳು ತಯಾರಿಸಿ ತಂದು ಇದನ್ನು ಯಾವ ರೀತಿ ತಾವು ಸೇಲ್ ಮಾರಾಟ ಮಾಡಬಹುದು, ಅದೇ ರೀತಿ ಒಂದು ಕೃಷಿಯನ್ನು ಯಾವ ರೀತಿ ಅದನ್ನು ಉತ್ಪಾದಿಸುವಲ್ಲಿ ಹೇಗೆ ನೆರವಾಗ್ತದೆ ಎಂಬುದನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ನಿರ್ವಹಿಸಿದ್ದಾರೆ. ಅದೇ ರೀತಿ ಒಂದು ಯಾವ ರೀತಿ ಅಕ್ಕಿಗಳನ್ನು ಬೆಳೆಯಬಹುದು ಎಂಬುದನ್ನು ಕೂಡ ಈ ಮೊದಲು ಇವರು ನಮ್ಮ ಶಾಲೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಒಂದು ನೇಜಿ ನೆಡುವ ಮೂಲಕ ಇಲ್ಲಿ ಕೂಡ ತೋರಿಸಿಕೊಟ್ಟಿದ್ದಾರೆ. ಈ ಒಂದು ಶಾಲೆಯು ಬಹಳ ಎಲ್ಲ ವಿಷಯದಲ್ಲೂ ಬಹಳ ಪೂರಕವಾಗಿ ಇಲ್ಲಿ ಸ್ಪಂದಿಸುವುದರಿಂದ ನಮ್ಮ ಊರಿನವರಿಗೂ ಹಾಗೂ ಎಲ್ಲರಿಗೂ ಬಹಳ ಅಚ್ಚುಮೆಚ್ಚಾಗಿದೆ. ಇವರ ಈ ಒಂದು ಪ್ರಯತ್ನ ಇನ್ನು ಮುಂದೆ ಕೂಡ ಸಾಗಲಿ ಎಂದು ನಾನು ಹಾರೈಸ್ತೇನೆ. ಈ ಒಂದು ಈ ಮೆಟ್ರಿಕ್ ಮೇಳಕ್ಕೆ ಎಲ್ಲ ನನ್ನ ಪರವಾಗಿ ಹಾಗೂ ಎಲ್ಲ ಇಲ್ಲಿಯವರ ಪರವಾಗಿ ಅಂತ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
MLA ಶಿಫಾರಸು.
ಒಂದು ಕಟ್ಟಿಗೆ.
Audio Jungle. Audio Jungle.